ನಮಸ್ಕಾರ ಎಲ್ರಿಗೂ, welcome back to my channel. ನಾವಿವಾಗ ಹೋಗ್ತಾ ಇದ್ದೀವಿ ಮಸ್ಜಿದ್ ಬಂದರ್. ಮಸ್ಜಿದ್ ಬಂದರ್ಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ನಾವು ಹೋಟೆಲ್ಗೆ ಸ್ವಲ್ಪ ಸಾಮಾನೆಲ್ಲ ಬೇಕಿತ್ತು, ಪ್ಲೇಟ್ಸು ಅದು ಇದು ಎಲ್ಲ, ಅದನ್ನು ನೋಡಲಿಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮಸ್ಜಿದ್ ಬಂದರ್ಗೆ ಹೇಗೆ ಹೋಗೋದು ಅಂತಂದರೆ, ನೀವು ಯಾವುದೇ ಸ್ಟೇಷನ್ನಲ್ಲೂ ಕೂಡ ಮಸ್ಜಿದ್ ಬಂದರ್ ವೆಸ್ಟಲ್ಲಿ ಇಳಿಬೇಕಾಗ್ತದೆ. ವೆಸ್ಟಲ್ಲಿ ಇಳ್ದು ನೀವು ಯಾರನ್ನು ಕೇಳಿದ್ರು ಕೂಡ ತೋರಿಸ್ತಾರೆ. ಅಲ್ಲಿಂದ 1 ಕಿಲೋಮೀಟರು, 1.5 ಕಿಲೋಮೀಟರ್ ದೂರ ಆಗುತ್ತೆ. ಇಲ್ಲಿ ನೋಡಿ, ಮಹಾರಾಷ್ಟ್ರಕ್ಕೇ ಅತಿ ದೊಡ್ಡ ಹೋಲ್ಸೇಲ್ ಮಾರ್ಕೆಟ್ ಮಸ್ಜಿದ್ ಬಂದರ್ ಅಂತ ಹೇಳ್ಬೋದು. ಎಲ್ಲ ಕಡೆಗೂ ಕೂಡ, ಅಂದರೆ ಎಲ್ಲ ಪ್ರತಿಯೊಂದು ಸ್ಟೇಟ್ಗೂ ಕೂಡ ಇಲ್ಲಿಂದ ಕಳಿಸ್ಕೊಡ್ತಾರೆ ಸಾಮಾನುಗಳನ್ನ. ಅದು ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ಮತ್ತಿನ್ನು ಕಬ್ಬಣ, ಸ್ಟೀಲು, ಇನ್ನು ಮಕ್ಳುಗಳ್ದು ವಿದ್ಯಾಭ್ಯಾಸಕ್ಕೆ ಬೇಕಾದ ಬುಕ್ಸ್ ಅದು ಇದು, ಮತ್ತಿನ್ನು ಮನೆ ಬೇಕಾದ ನಮಗೆ ಈಗ ನೋಡಿ ಯಾವುದೇ ರೀತಿ ಫರ್ನಿಚರ್ಸ್ ಇರ್ಬೋದು, ಇನ್ನು ಕಿಚನ್ ಐಟಮ್ಸ್ಗಳಿರ್ಬೋದು, ಇನ್ನು ಪ್ರತಿಯೊಂದು ಈಗ ದೇವ್ರ ಮಂದಿರ ಇರ್ಬೋದು, ಈಗ ಮನೆ ಕಟ್ಟೋಕ್ಕೆ ಬೇಕಾದ ಸಾಮಾನುಗಳಿರ್ಬೋದು, ಪ್ರತಿ ಒಂದು ವಸ್ತುಗಳು ಈಗ ನಮ್ಮ ಜೀವನಕ್ಕೆ ಏನೇನು ಬೇಕೋ ಅದು ಎಲ್ಲ ವಸ್ತುಗಳು ನೀವೇನಾದರೂ ಕೂಡ ಬಿಸ್ನೆಸ್ ಮಾಡ್ತೀರಿ ಅಂದರೆ, ಎಲ್ಲ ವಸ್ತುಗಳು ಅಂತಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ನೀವು ಬಿಸ್ನೆಸ್ ಮಾಡ್ತೀರಿ ಅಂತ ಅಂದರೂ ಕೂಡ ಆ ವಸ್ತು ಇಲ್ಲಿ ಸಿಗುತ್ತೆ, ಅದು ಹೋಲ್ಸೇಲ್ ರೈಟ್ನಲ್ಲಿ. ಮತ್ತು ನಮಗೆ ಕಟ್ಟಾಗಿ ತೊಗೋಬೇಕು ಅಂದರೆ ಚಿಲ್ಲರೆನಲ್ಲಿ ತೊಗೋತೀವಿ ಅಂತಂದರೆ ಇಲ್ಲೊಂದು ಸ್ವಲ್ಪ ಕಮ್ಮಿ. ಅಂದರೆ 100 ಹೋಲ್ಸೇಲ್ ಅಂಗಡಿಗಳಿದ್ದರೆ ಅದರಲ್ಲಿ ಏನು ಒಂದು 5 ಮಾಮೂಲಿ ಅಂಗಡಿಗಳು, ಅಂದರೆ ಚಿಲ್ಲರೆ ಕೊಡುವಂಥ ಅಂಗಡಿಗಳಿರುತ್ತೆ. ಅಂದರೆ ಎಲ್ಲ ಹೋಲ್ಸೇಲ್ ಅಂಗಡಿಗಳೇ, ಒಂದು ಎರಡು ಕೊಡುವಂಥದ್ದು ಅಂಗಡಿಗಳು ತುಂಬಾ ಕಮ್ಮಿ ಇಲ್ಲಿ. ಮತ್ತು ದೊಡ್ಡ ಮಾರ್ಕೆಟು, ಒಂದೆರಡು ದಿವಸ ಬೇಕು ಇದು ಫುಲ್ ಮಾರ್ಕೆಟು ಸುತ್ತಲಿಕ್ಕೆ. ಇಲ್ಲಾಂದರೂ ಕೂಡ ಒಂದು 10 ಗಲ್ಲಿ ಖಾಲಿ ಪಾತ್ರೆಗಳು, ಇನ್ನೊಂದು 10 ಗಲ್ಲಿ ಖಾಲಿ ಬಟ್ಟೆ, ಈ ರೀತಿ ಇರುತ್ತೆ. ದಾದರ್ಗಿಂತ ತುಂಬ ದೊಡ್ಡ ಮಾರ್ಕೆಟು. ನೀವಲ್ಲಿ ನೋಡ್ತಾ ಇರ್ಬೋದಲ್ವರ, ಎಲ್ಲ ಕೂಡ ಅಂದರೆ ಎಲ್ಲ ಟ್ರಾನ್ಸ್ಫರ್ ಆಗುವಂಥ ವಸ್ತುಗಳೇ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ವ್ಯಾಪಾರ ಮಾಡುವಂಥವ್ರು ಮತ್ತು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ವ್ಯಾಪಾರ ಮಾಡುವಂಥವ್ರು ಕೂಡ ಗಾಡಿಗಳಿಗೆಲ್ಲ ತುಂಬ್ಕೊಂಡು ಸಾಮಾನನ್ನ ತೊಗೊಂಡೋಗ್ತಾರೆ. ನೀವು ಅಲ್ಲೇ ಅಬ್ಸರ್ವ್ ಮಾಡಿ, ರಸ್ತೆಗಳಲ್ಲಿ ತುಂಬಾ ರಶ್ ಇರುತ್ತೆ. ಕಾಲು ಹಾಕ್ಲಿಕ್ಕೂ ಜಾಗ ಇರೋದಿಲ್ವೇನೋ ಅಷ್ಟು ರಶ್ ಇರುತ್ತೆ. ಮಾರ್ಕೆಟು 8 ಗಂಟೆ ಅಷ್ಟರೊಳಗಡೆ ಬಂದಾಗ್ಬಿಡುತ್ತೆ. ದಿನದ ಮಾರ್ಕೆಟ್ ಇರುತ್ತೆ. ಮಾರ್ಕೆಟ್ ಅನ್ನೋದಕ್ಕಿಂತ ದೊಡ್ಡ ದೊಡ್ಡ ಅಂಗಡಿಗಳು. ನಮಗೆ ಸ್ಟೀಲ್ ಪಾತ್ರೆಗಳು ಬೇಕಾಗಿರೋದ್ರಿಂದ ನಮಗೆ ಖಾಲಿ ಸ್ಟೀಲ್ದು ಗಲ್ಲಿ ಆ ಥರ ರಸ್ತೆಗಳಿಗೇ ನಾವು ಹೋಗ್ತಾ ಇದ್ದೀವಿ. ಇನ್ನೊಂದು ಅಂತಂದರೆ ಇಲ್ಲಿ ತುಂಬ ಫೇಮಸ್ ಆದ, ಅಂದರೆ ಮುಂಬೈಗೆ ಹೇಗೆ ಹೆಸರು ಬಂತು ನೀವು ಹೇಳಿ. ಮುಂಬೈಗೆ ಹೆಸರು ಬಂದಿದ್ದು ಮುಂಬಾದೇವಿಯಿಂದ. ಮುಂಬಾದೇವಿ ಇಲ್ಲಿ ನೆಲೆಸಿರೋದ್ರಿಂದಲೇ ಮುಂಬೈಗೆ ಮುಂಬೈ ಅಂತ ಹೆಸರು ಬಂದಿದ್ದು. ಆ ದೇವಸ್ಥಾನಕ್ಕೂ ಕೂಡ ನಾವು ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ನಾವು ಇಲ್ಲಿಗೆ ಬರಬೇಕಾದ್ರೆ ನಾವು ಅಂದ್ಕೊಂಡಿರಲಿಲ್ಲ ದೇವ್ರ ದರ್ಶನ ಕೂಡ ಮಾಡ್ತೀವಿ ಅಂತ. ಯಾವಾಗಲೂ ನಾವು ಬೇರೆ ಸ್ಟೇಷನ್ನಿಂದ ಇಳ್ದು ಬರ್ತಾಯಿದ್ವಿ. ನನ್ನ ಮಗಳಿಗೆ ವರ್ಲ್ಡ್ ಟ್ರೇಡ್ ಸೆಂಟರ್ ಅಂತ ಒಂದು ಜಾಗ ಇದೆ.
ಯಾಕೆಂದರೆ ಇಲ್ಲಿ ಇದು ವರ್ಲ್ಡ್ ಟ್ರೇಡ್ ಸೆಂಟರ್ ಅಂತ ಜಾಗ ಇದೆ. ಅಲ್ಲಿ ಪುಣ್ಯಂದು ಎಕ್ಸಾಮ್ಗೆ ಅಂತ ಬಂದಾಗೆಲ್ಲ ಮುಂಬಾದೇವಿ ದರ್ಶನ ಮಾಡಿದ್ದೀವಿ.
ಈಗ ಹೋಗ್ತಾ ಇದ್ದೀವಿ. ಯಾವಾಗ ಬಂದರೂ ಕೂಡ ಸಖತ್ತು ಲೈನ್ ಇರುತ್ತೆ. ಈ ಸಲ ನೋಡೋಣ, ಜಾಸ್ತಿ ಲೈನ್ ಇದ್ರೆ ಅಂತೂ ನಮಗೆ ಆಗಲೇ 6:30 ಆಗ್ತಾ ಇದೆ, ದರ್ಶನ ಮಾಡೋಕ್ಕಾಗಲ್ಲ. ದೂರದಿಂದಲೇ ಕೈ ಮುಕ್ಕೊಂಡು ಹೋಗ್ತೀವಿ. ಲೈನ್ ಇಲ್ಲ ಅಂತಂದರೆ ಹಾಂ.
ವಾಪಸ್ ಬರ್ತೀವಿ. ನೆಕ್ಸ್ಟ್ ಟೈಮ್ ಬರ್ತೀವಿ.
ದರ್ಶನ ಮಾಡ್ತೀವಿ.
ನೋಡಿ, ನಾನು ತುಂಬ ವರ್ಷಗಳಿಂದ ಅನ್ಕೋತಾ ಇದ್ದೀನಿ, ಅದು ನೋಡಿ ವಿಠ್ಠಲ ದೇವಸ್ಥಾನ, ಪಂಡರಿಪುರಕ್ಕೆ ಹೋಗಿ ವಿಠ್ಠಲನ ದರ್ಶನ ಮಾಡಬೇಕು ಅಂತ. ಅದು ಮಹಾರಾಷ್ಟ್ರದಲ್ಲೇ ಇರುವಂಥದ್ದು. ನಾವಿರೋ ಜಾಗದಿಂದ ಒಂದು 10 ಗಂಟೆ ರಸ್ತೆ ಅಷ್ಟೇ. ಕರ್ನಾಟಕದಿಂದ ಬೇರೆ ಬೇರೆ ಸ್ಟೇಟ್ಗಳಿಂದಲೂ ಕೂಡ ಬಂದು ದರ್ಶನ ಮಾಡ್ತಾರೆ ಇದು ಪಂಡರಿಪುರಕ್ಕೆ. ನನಗೆ ಇಷ್ಟು ಹತ್ರದಲ್ಲಿ ಇದ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ. ಹಾಗೆಯೇ ತುಂಬ ದಿವಸದಿಂದ ಅಂದ್ಕೊಂಡ್ರು ಕೂಡ ಯಾವ ದೇವಸ್ಥಾನಕ್ಕೆ ಹೋಗಬೇಕಾದ್ರೂ ಹೇಳ್ತಾರೆ, ದೇವರನ್ನೇ ನಮ್ಮನ್ನು ಕರೆಸ್ಕೋಬೇಕು, ನಾವು ಅಂದ್ಕೊಳ್ಳೋದಷ್ಟೇ ಅಂತ. ನಾವು ದೇವಸ್ಥಾನಕ್ಕೆ ಅಂತ ಬರಲಿಲ್ಲ, ಮಾರ್ಕೆಟ್ಗೆ ಅಂತ ಬಂದು ನನಗೆ ನೆನಪಾಯಿತು, ಅಯ್ಯೋ ಮುಂಬಾದೇವಿ ದರ್ಶನನೂ ಕೂಡ ಮಾಡಬೇಕು ಅಂತ. ಇಲ್ಲಾಂದ್ರೂ ಕೂಡ ನಾವಿರೋ ಜಾಗಕ್ಕೂ ಇಲ್ಲಿಗೂ 1 ಗಂಟೆ ರಸ್ತೆ. ಹಾಗಾಗಿ ಅಯ್ಯೋ ಇರಲಿ ಅಂದ್ಕೊಂಡು ಸುಮ್ಮನೆ ಆಗಿದೆ. ನೋಡಿ, ತಾಯಿ ದರ್ಶನ ಕೊಟ್ಟೇ ಬಿಟ್ಟರು. ಇದು ಎಂಟ್ರೆನ್ಸು. ಒಳಗಡೆಗೆ ಹೋದ ತಕ್ಷಣವೇ ಇನ್ನು ಹಣ್ಣು ಕಾಯಿ ಅಂದರೆ ಪೂಜೆಗೆ ಬೇಕಾದ ಸಾಮಗ್ರಿಗಳದ್ದು ಅಂಗಡಿಗಳು ಸಿಗುತ್ತೆ. ಈಗ 7 ಗಂಟೆಗೆ ಕರೆಕ್ಟಾಗಿ ಆರತಿ ಇರುತ್ತೆ. ಹಾಗಾಗಿ ನಾವು ಅಷ್ಟೊತ್ತಿಗೆ ದರ್ಶನ ಮಾಡ್ಕೊಂಡು ಹೊರಗಡೆ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಏಕೆಂದರೆ ಆರತಿ ಶುರುವಾದ ಮೇಲೆ ಬರಲಿಕ್ಕೆ ಮನಸ್ಸಾಗಲ್ಲ, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಆರತಿ ಶುರುವಾದ ಮೇಲೆ ಹೊರಗಡೆ ಬರಬೇಡಿ. ನಿಮಗೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂತಂದರೆ ಆರತಿ ಶುರುವಾಗೋದಕ್ಕಿಂತ ಮೊದಲೇ ಹೊರಗಡೆ ಬಂದ್ಬಿಡಿ. ಹಾಗೆ ಅರ್ಧ ಆರತಿಯಿಂದ ಹೊರಗಡೆ ಬರಬಾರ್ದಂತೆ. ದೇವಸ್ಥಾನ 1737ರಲ್ಲಿ ಕಟ್ಟಿರುವಂಥದ್ದು. 400 ವರ್ಷದ ಪುರಾಣ ದೇವಸ್ಥಾನ, ಇತಿಹಾಸ ಇರುವಂಥ ದೇವಸ್ಥಾನ ಮುಂಬಾದೇವಿ ಅಂತ. ಈ ದೇವಿ ಹೆಸರನ್ನೇ ತಗೊಂಡು ಮುಂಬೈಗೆ ಮುಂಬೈ ಅಂತ ಹೆಸರನ್ನ ಇಟ್ಟಿರುವಂಥದ್ದು. ತುಂಬ ಜನ ಹೇಳ್ತಾರೆ ಮುಂಬಾದೇವಿ ಆಶೀರ್ವಾದದಿಂದಲೇ ನಮ್ಮ ಮುಂಬೈಗೆ ಏನೂ ಕೂಡ ಆಗಿಲ್ಲ. ಅಂದರೆ ಸಮುದ್ರದಿಂದ ತುಂಬ ಅನಾಹುತಗಳು ಆಗ್ತಾ ಇರುತ್ತೆ. ಸುತ್ತ ಸಮುದ್ರ ಇದೆ, ಮಧ್ಯದಲ್ಲಿ ಮುಂಬೈ ಇರುವಂಥದ್ದು. ಹಾಗಾಗಿ ಸಮುದ್ರದಿಂದ ಯಾವುದೇ ರೀತಿ ಅನಾಹುತಗಳು ಆಗದೇ ಇದ್ದ ಹಾಗೆ ತಾಯಿನೇ ಕಾಪಾಡ್ತಾ ಇರೋದು. ಜೊತೆಗೆ ಇವರು ಲಕ್ಷ್ಮಿಯ ರೂಪ. ಮತ್ತು ಇಲ್ಲಿ ಬೇರೆ ಬೇರೆ ದೇಶದಿಂದಲೂ ಕೂಡ ತುಂಬ ಭಕ್ತಾದಿಗಳು ಬರ್ತಾರೆ. ಫ್ರೆಂಡ್ಸ್, ನನಗೆ ಸೀದಾ ಹೋಗಿ ದರ್ಶನ ಸಿಕ್ಕಿದ್ದು ಇದೇ ಮೊದಲು. ಇದು ಸೇರಿ ನಾನು 3 ಸಲ ಹಿಂದೆ ಹೋಗಿದ್ದೀವಿ, ಇದು 4ನೇ ಸಲ ಹೋಗಿರೋದು. ಇಷ್ಟು ಸೀದಾ ದರ್ಶನ ನನಗೆ ಎಂದೂ ಸಿಕ್ಕಿಲ್ಲ. ಇಲ್ಲಾಂದರೂ ಕೂಡ 1-1.5 ಗಂಟೆ ಲೈನ್ ಹಾಕಿ ತುಂಬ ದೂರದಿಂದ ಲೈನ್ ಹಾಕ್ಕೊಂಡೇ ನನಗೆ ದರ್ಶನ ಸಿಗ್ತಾ ಇದ್ದಿದ್ದು. ಈಗ ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಾಗ ಇಲ್ಲಿ ಪ್ರಸಾದನೂ ಕೂಡ ಸಿಗುತ್ತೆ, ಲಡ್ಡು ಇರುತ್ತೆ ಪ್ರಸಾದಕ್ಕೆ. ನಾವು ಹೊರಗಡೆ ಬಂದ ತಕ್ಷಣವೇ ಏನು ನಾವು ಪ್ರಸಾದ ತೊಗೊಂಡು ಆಮೇಲೆ ಬಂದ್ ಮಾಡಿದರು, ಅದು ಆರತಿಗೆ ಅಂತ ಅಂದ್ಬಿಟ್ಟು. ಇದನ್ನ ನೋಡಿ ನೀವು ನೋಡ್ತಾ ಇದ್ದೀರಲ್ಲ ಜಾಲಿ, ಅದನ್ನು ಬಂದ್ ಮಾಡಿದರು. ಮತ್ತು ಮುಂಬಾದೇವಿ ಪಕ್ಕದಲ್ಲಿ ಜಗದಾಂಬ ದೇವಿನೂ ಕೂಡ ಇದ್ದಾರೆ, ಅವರನ್ನು ಕೂಡ ನೀವು ದರ್ಶನ ಮಾಡ್ಬೋದು. ಮತ್ತು ಮುಂಬೈನ ಗ್ರಾಮ ದೇವತೆ ಮುಂಬಾದೇವಿ ಅಂತಲೂ ಕೂಡ ಕರೀತಾರೆ. ಕರೆಯೋದಲ್ಲ, ಅದು ಹೌದು, ಮುಂಬೈನ ಗ್ರಾಮ ದೇವತೆ ಮುಂಬಾದೇವಿ. ಮತ್ತು ಮುಂಬಾದೇವಿದು ಒಂದು ದೊಡ್ಡ ವಿಗ್ರಹನ ನಾವು ಇದು ಮ್ಯೂಸಿಯಂನಲ್ಲಿ ನೋಡ್ಬೋದು. ಚರ್ಚಿಗೇಟ್ನಲ್ಲಿ ಒಂದು ರಾಣಿಬಾಗ್ ಅಂದರೆ ಜೀಜಾಬಾಯಿ ಉದ್ಯಾನವನ ಅಂತ ಒಂದು ದೊಡ್ಡದೊಂದು ಝೂ ಇದೆ. ಅಲ್ಲಿ ಎದುರುಗಡೆ ಒಂದು ಮ್ಯೂಸಿಯಂ ಇದೆ. ಅಲ್ಲಿ ಮುಂಬಾದೇವಿದು ದೊಡ್ಡದೊಂದು ವಿಗ್ರಹ ಇಟ್ಟಿದ್ದಾರೆ ಮ್ಯೂಸಿಯಂನಲ್ಲಿ. ತುಂಬ ಚೆನ್ನಾಗಿದೆ, ನನಗೆ ಹಾಗೇ ನೆನಪಾಯಿತು. ಇನ್ನು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದರೆ ಅಲ್ಲಿ ಚಿಕ್ಕ ಚಿಕ್ಕದು ತುಂಬ ದೇವಸ್ಥಾನಗಳಿದ್ದಾವೆ. ಅಲ್ಲೂ ಕೂಡ ನಾವು ಹೋಗಿ ದರ್ಶನ ಮಾಡ್ಕೊಂಡ್ವಿ. ಮತ್ತು ಇನ್ನು ದೇವ್ರ ಎದುರುಗಡೆನೇ ಒಂದು ಹೋಮ ಕುಂಡನೂ ಕೂಡ ಇದೆ ನೋಡಿ. ಇಲ್ಲಿ ಹೋಮ ಮಾಡಬೇಕಾದ್ರೆ ಅದನ್ನು ಓಪನ್ ಮಾಡಿ ಅಲ್ಲೇ ಹೋಮ ಹವನ ಎಲ್ಲ ಮಾಡುವಂಥದ್ದು. ಇದು ತುಂಬ ಖಾಲಿ ಕಾಣಿಸ್ತಾ ಇದೆ ಅಂತ ಮಾತ್ರ ಬಿಲ್ಕುಲ್ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾವಾಗ ಬಂದರೂ ಕೂಡ ತುಂಬ ರಶ್ ಆಗಿರುತ್ತೆ. ನಮಗೆ ಏನಪ್ಪ, ನಮಗೆ ಪುಣ್ಯ ಅನ್ಕೋಬೇಕು. ಏಕೆಂದರೆ ದೂರದಿಂದ ದರ್ಶನ ಮಾಡೋದು ಬೇಡ, ಹತ್ರದಲ್ಲಿ ಬಂದು ದರ್ಶನ ಮಾಡಿ ಅಂದ್ಬಿಟ್ಟು ನನಗೆ ತಾಯಿ ದರ್ಶನ ಕೊಟ್ಟರೆ ಏನೋ. ಇಲ್ಲಿ ನೋಡಿ ಸಿದ್ಧಿವಿನಾಯಕದ ಮೂರ್ತಿನೂ ಕೂಡ ಇಟ್ಟಿದ್ದಾರೆ. ಸಿದ್ಧಿವಿನಾಯಕದ ಮೂರ್ತಿ ಅಂತಲೇ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾರ್ಮಲ್ ಗಣಪತಿ ಮೂರ್ತಿಗಿಂತ ಸಿದ್ಧಿವಿನಾಯಕ ಮೂರ್ತಿ ಆಪೋಸಿಟ್ ಇರುತ್ತೆ. ಅವ್ರದ್ದು ಕೊಂಡ್ಲು ಇರುತ್ತಲ್ಲ, ಆ ಕೊಂಡ್ಲು ಆಪೋಸಿಟ್ ಆಗಿರುತ್ತೆ. ಹಾಗಾಗಿ ಸಿದ್ಧಿವಿನಾಯಕ ಅಂತ ಗೊತ್ತಾಗ್ತದೆ. ಇನ್ನು ಪಕ್ಕದಲ್ಲೇ ಇನ್ನು ಬೇರೆ ಬೇರೆ ದೇವಿಗಳು ಇದ್ದಾರೆ. ಇವರು ರೇಣುಕಾಂಬ. ನಾವು ಎಲ್ಲ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದ್ವಲ್ಲ, ಆಂಜನೇಯ, ರೇಣುಕಾಂಬ, ಸಿದ್ಧಿವಿನಾಯಕ ಎಲ್ಲರನ್ನೂ ಕೂಡ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಮತ್ತು ಈಗ ನಾವು ಹೊರಗಡೆ ಮಾರ್ಕೆಟ್ ಕಡೆ ಹೊರಡ್ತಾ ಇದ್ದೀವಿ. ನೋಡಿ, ಆರತಿ ನಡೀತಾ ಇದೆ. ದೇವಸ್ಥಾನದಿಂದ ಇನ್ನು ಆ ಕಡೆ ಹೋದ್ರಂತೂ ಖಾಲಿ ಬೆಳ್ಳಿ ಅಂಗಡಿಗಳೇನೆ, ಅಂದರೆ ಸಿಲ್ವರ್ ಪ್ಯೂರ್ ಬೆಳ್ಳಿ ಅಂಗಡಿಗಳು. ಅಲ್ಲಿ ಹೋಲ್ಸೇಲ್ ಅಂಗಡಿಗಳದು. ಎಲ್ಲ ಬೆಳ್ಳಿದು ಕಲ್ಲುಗಳು ಏನೇನೋ ಆಕಾರವಾಗಿ ಬೆಳ್ಳಿಗಳನ್ನ ಕೆಜಿಗಟ್ಟಲೆ ಎಲ್ಲ ಇಟ್ಟಿರ್ತಾರೆ. ಅಂದರೆ ಅದು ಒಂದು ಸಿಂಗಲ್ ಪೀಸ ಮಾಡಿಸ್ಕೊಳ್ಳಿಕ್ಕೆ ಆಗೋಲ್ವೇನೋ, ನಾನು ಯಾವಕ್ಕೂ ಕೂಡ ಕೇಳಿಲ್ಲ. ಹೀಗೆ ನಮಗೆ ಕಾಲು ಚೈನು, ದೇವ್ರದ್ದು ದೀಪಗಳು ಅದೆಲ್ಲನೂ ಕೂಡ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದಾ ಕಣೆ ಏನೋ, ನನಗೆ ಅಷ್ಟು ಜಾನ್ಕಾರಿ ಗೊತ್ತಿಲ್ಲ. ಆದರೆ ನೀವು ಬಂದರೆ ಬೇಕಾದರೆ ನೋಡಿ, ವಿಚಾರಿಸಿ ಬೇಕಾದರೆ ಕೇಳಿ ನೋಡಿ. ಮತ್ತು ಇನ್ನು ಈ ಕಡೆ ಬಂದರೆ ಅಂತೂ ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಎಲ್ಲ ಈ ರೀತಿ ಎಲ್ಲ ಅಂದರೆ ಈಗ ಪೂಜೆಗೆ ಬೇಕಾಗುವಂಥ ಸಾಮಗ್ರಿ, ನಾವು ಭಗವದ್ಗೀತೆ ಓದುವಂಥ ಬುಕ್ಸ್, ಭಗವದ್ಗೀತೆ ಬುಕ್ಸ್ಗಳು, ಅಂದರೆ ಭಗವದ್ಗೀತೆ ರಿಲೇಟೆಡ್ ಎಲ್ಲ ಮಹಾಭಾರತ, ಭಗವದ್ಗೀತೆ, ರಾಮಾಯಣ ಎಲ್ಲ ಬುಕ್ಸ್ಗಳು ಇಲ್ಲಿ ಸಿಗುತ್ತೆ. ಕೃಷ್ಣನಿಗೆ ಬೇಕಾದದ್ದು, ಲಕ್ಷ್ಮಿಗೆ ಬೇಕಾದದ್ದು, ಎಲ್ಲ ರೀತಿ ಓದುವಂಥ ಬುಕ್ಸು, ಅಂದರೆ ಹಿಂದಿ ಮರಾಠಿ ಬುಕ್ಸ್ಗಳು ಇಲ್ಲಿ ಸಿಗ್ತಾಯಿತ್ತು. ನೋಡಲಿಕ್ಕೆ ಖುಷಿ ಆಯ್ತಿತ್ತು. ಇವ್ರ ಪಾಪ ತುಂಬ ಫಾಸ್ಟಾಗಿ ಹೋಗ್ತಾಯಿದ್ರು, ಯಾಕೆಂದರೆ ನಮಗೆ ಲೇಟ್ ಆಯ್ತಿತ್ತಲ್ಲ, ದೊಡ್ಡ ಮಾರ್ಕೆಟಲ್ಲ, ಹಾಗಾಗಿ ಬೇಗ ನಮ್ಗೆ ಏನು ಬೇಕೋ ಅದನ್ನು ಖರೀದಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಆರತಿವರೆಗೂ ಕೂಡ ನಿಲ್ಲಿಲ್ಲ, ಹೊರಗಡೆ ಬಂದ್ಬಿಟ್ವು. ಮತ್ತು ನೀವು ಯಾರಾದರೂ ಕೂಡ ಮುಂಬೈಗೆ ಬಂದರೆ ಮುಂಬಾದೇವಿನ ದರ್ಶನ ಮಾಡೋದು ಮಾತ್ರ ಮರಿಬೇಡಿ.
ನಾನು ಅಂದ್ಕೊಂಡೇ ಇರಲಿಲ್ಲ ಇವತ್ತು ಮುಂಬಾದೇವಿ ದರ್ಶನ ಆಯ್ತದೆ ಅಂತ. ತುಂಬ ಖುಷಿ ಆಯಿತು. ನಾವು ಯಾವಾಗ ಬಂದರೂ ಕೂಡ, ಇಲ್ಲಾಂದ್ರೂ ಕೂಡ ಅರ್ಧ ಗಂಟೆ 1 ಗಂಟೆ ಲೈನ್ ಹಾಕಿನೇ ನಾವು ದರ್ಶನ ಆಯ್ತಿದ್ದಿದ್ದು. ಇವತ್ತು ಅಚಾನಕ್ಕಾಗಿ ಬಂತು. ಹಾಂ, 1 ಗಂಟೆ ಮುಂಚೆ ಅವ್ರು ಹೇಳ್ತಿದ್ದಾರೆ ನೋಡಿ, 1 ಗಂಟೆ ಮುಂಚೆ ಈ ಒಂದು ದಿವಸನೂ ಯಾವತ್ತೂ ನಾವು ದರ್ಶನ ಅದು ಆರತಿಗಿಂತ ಬಂದ್ಬಿಟ್ಟು.
ಅಂದ್ರೆ ಇವ್ರಿಗೆ ಗೊತ್ತೇ ಇರಲಿಲ್ಲ ಮುಂಬೈ ದೇವಸ್ಥಾನ ಅಂತ.
ಹಾಂ, ನಾನು ಒಂದು ಚಿಕ್ಕ ದೇವಸ್ಥಾನ ಮಾಮೂಲಿ ಬರ್ತಾ ಇದ್ದಿದ್ದು ನಾವು ಆ ಕಡೆ ರಸ್ತೆಯಿಂದ ಬರೋ.
ಮಾಮೂಲಿ ಬರ್ತೀವಲ್ಲ, ಅದೇ.
ಮಸ್ಜಿದ್ ಬಂದರಿಂದಲೂ ಕೂಡ ಮುಂಬಾದೇವಿ ದರ್ಶನ ಆಯ್ತದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾವು ಬಂದಿದ್ಕೂ ಆರತಿಗೂ ಐದೈದೇ ನಿಮಿಷ. ನಾವು ಹೊರಗಡೆ ಬಂದು ಆರತಿ ಶುರುವಾಯಿತು ಮತ್ತು ದರ್ಶನ ಕೂಡ ಚೆನ್ನಾಗಾಯಿತು. ನಾನು ನಿಜವಾಗ್ಲೂ 10 ನಿಮಿಷ ಲೇಟಾಗಿ ಬಂದರೂ ಕೂಡ ಆರತಿ ಅರ್ಧ ಗಂಟೆ ಆಗುತ್ತೆ. ಅಷ್ಟೊರೆಗೆ ನಿಲ್ತಿರ್ಲಿಲ್ಲ, ವಾಪಸ್ ಹೋಯ್ತಿದ್ವೇನೋ. ಏಕೆ ಅಂತಂದರೆ ನಮ್ಗೆ ಇಲ್ಲಿ ಮಾರ್ಕೆಟ್ ತೊಗೊಂಡು ಹೋಗೋದು ಲೇಟ್ ಆಗುತ್ತಲ್ಲ, ಅದಕ್ಕೆ. ಚೆನ್ನಾಗಿ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ನೋಡಿ, ಹೊರಗಡೆ ಬಂದರೆ ಮಾರ್ಕೆಟೇ ಮಾರ್ಕೆಟು. ನೀವು
ಮಸ್ಜಿದ್ ಬಂದರ್ ಮಾರ್ಕೆಟ್ ಹೇಗಿದೆ, ಎಷ್ಟು ವಿಸ್ತಾರವಾಗಿದೆ, ಏನೇನೆಲ್ಲ ತೊಗೊಂಡು ಬಂದ್ವಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ತಿಳಿಸ್ತೀನಿ. ನೋಡಿ, ಮುಂಬಾದೇವಿ ದರ್ಶನ ಹೀಗಾಯಿತು. ನೀವು ಕೂಡ ಒಮ್ಮೆ ದರ್ಶನ ಮಾಡಿ.